ಹಳ್ಳಿಯಲ್ಲಿ ಹದಿನಾರು ಹರೆಯದ ಹುಡುಗಿ ಅನನ್ಯ ಒಬ್ಬ ಸರಳ ಜೀವನವನ್ನು ನಡೆಸುತ್ತಿದ್ದಳು. ಅವಳ ಹಸಿರು ಕನಸುಗಳಲ್ಲಿ ಆಕೆಯ ಪ್ರೀತಿಯ ಕನಸು ಮಾತ್ರ ಬಾಕಿ ಇತ್ತು. ಒಂದು ದಿನ ಹಳ್ಳಿ ಜಾತ್ರೆಯಲ್ಲಿ ರಾಜೀವ್ ಎಂಬ ಹುಡುಗ ಅವಳ ಜೀವನಕ್ಕೆ ಕಾಲಿಟ್ಟ. ಅವನು ನಗರದಿಂದ ಬಂದಿದ್ದ. ಸುಂದರ ಮಾತುಗಳು, ಬುದ್ಧಿವಂತ ನಡವಳಿಕೆ ಎಲ್ಲವೂ ಅನನ್ಯಾಳ ಹೃದಯವಸೆದುಕೊಂಡವು. ಅವನು ದಿನದಿಂದ ದಿನಕ್ಕೆ ಆಕೆಗಾಗಿ ಬರ್ತಾ, ನಗುತ್ತಾ, ಅಂಕಣಗಳಲ್ಲಿ ನೋಡುತ್ತಾ ಇದ್ದ. ಅವಳ ಹೃದಯದಲ್ಲಿ ನಿಶಬ್ದ ಪ್ರೀತಿ ಬೆಳೆತಿತ್ತು. ಆದರೆ ರಾಜೀವ್ಗೆ ಈ ಪ್ರೀತಿ ಆಟವಾಗಿತ್ತು. ಕೆಲ ದಿನಗಳ ಬಳಿಕ ಅವನು ಊರಿನಿಂದ ಮರಳಿದ. Mobile number fake. ಪ್ರತಿಯೊಂದು ನಂಬಿಕೆ, ಕನಸುಗಳನ್ನೆಲ್ಲ ಒಡೆದು ಹೋಯಿತು. ಅನನ್ಯಾಳ ಮನಸ್ಸು ಮುರಿದು ಬಿಟ್ಟಿತು. ಹೊತ್ತಿಗೆ ಕುಳಿತಾಗಲೂ, ಜಾತ್ರೆ ನೋಡಿದಾಗಲೂ ಎಲ್ಲೆಲ್ಲೂ ಅವನ ನೆನಪು. ಅವಳು ದಿನದಿಂದ ದಿನಕ್ಕೆ ಮೌನವಾಗಿ ಹೋಗುತ್ತಿದ್ದಳು. ಕುಟುಂಬದವರು ಕಾರಣ ಕೇಳಿದರೂ ಅವಳು ಮೌನವೇ ಉತ್ತರ ಕೊಡುತ್ತಿದ್ದಳು. ಏಕೆಂದರೆ ಅವಳ ಪ್ರೀತಿ ಇಂಪಾದ ಸುಪ್ಪತ್ತಿಗೆ, ಆದರೆ ಅಂತ್ಯ ಇತ್ತು ಸುಣ್ಣದ ಭಿತ್ತಿ. ಆಕೆ ಈಗ ಪ್ರೀತಿಗೆ ದೂರವಿದ್ದಾಳೆ. ಆದರೆ ಒಳಗೊಳಗೆ ಪ್ರೀತಿಯ ಅವಶೇಷ ಇನ್ನೂ ಉರಿಯುತ್ತಿದೆ, ಅವನಿಂದ ಸಿಕ್ಕ ನೋವಿನ ಜ್ಞಾಪಕದ ಜೊತೆಗೆ. ಇದು ಅನನ್ಯಾಳ ಪ್ರೇಮಕಥೆ. ಹೃದಯ ತೊಳಲುವ ನಗು ಹಿಂದೆ ನೀರಿನ ಬಿತ್ತು, ಮರೆಯಲಾಗದ ನೋವು.